ಕಾಲೇಜಿನೆಡೆಗೆ ಡಾಕ್ಟರ್ ರಾಜ್ಕುಮಾರ್ ಕನ್ನಡ ಸ್ಮಿತೆ ಎನ್ನುವಂತಹ ಒಂದು ಪುಸ್ತಕವನ್ನು ವಿತರಣೆ ಮಾಡುವಂತಹ ಒಂದು ಕಾರ್ಯಕ್ರಮದ ಸರಣಿ ಅದು. ಮೊದಲನೇದಾಗಿ ಅದು ಪುಲಕೇಶಿ ನಗರ ವಿಧಾನಸಭಾ ಕ್ಷೇತ್ರದಿಂದಲೇ ನಾವು ಪ್ರಾರಂಭ ಮಾಡ್ತಾ ಇದ್ದೀವಿ. ಎಲ್ಲ ಈಗ ಬೆಂಗಳೂರು ವಿಶ್ವವಿದ್ಯಾಲಯದ ಉತ್ತರ ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ BA second year ಸೆಮಿಸ್ಟರ್ಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಸಾಧನೆ ಕುರಿತಾದಂಥ ಒಂದು ಪಠ್ಯ ಇದೆ, ಸಬ್ಜೆಕ್ಟ್ ಇದೆ. ಸ್ಟೂಡೆಂಟ್ಗೆ ಬಹಳ ಅನುಕೂಲ ಆಗುವಂತಹ ಒಂದು ಸಬ್ಜೆಕ್ಟ್ ಇದೆ. ಹಾಗಾಗಿ ಈ ಪುಸ್ತಕವನ್ನ ನಾವು ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡೋದ್ರಿಂದ ಅವರಲ್ಲಿ ಇನ್ನಷ್ಟು ಡಾಕ್ಟರ್ ರಾಜ್ಕುಮಾರ್ ಅವರ ವ್ಯಕ್ತಿತ್ವದ ಬಗ್ಗೆ, ಸಮಗ್ರ ಜೀವನ ದರ್ಶನದ ಬಗ್ಗೆ ಹೆಚ್ಚಿಗೆ ಅವರು ತಿಳ್ಕೊಂಡಂಗಾಗುತ್ತೆ. ರಾಜ್ಕುಮಾರ್ ಅವರು ಕೇವಲ ಒಂದು ನಟ ಆಗಿರಲಿಲ್ಲ. ಅವರು ಇಲ್ಲಿ ಲೇಖಕರು ವಿಶೇಷವಾಗಿ ಪುಸ್ತಕದ ಬಗ್ಗೆ ಹೇಳ್ಬಿಡ್ತೀನಿ. ಮೈಸೂರು ವಿಶ್ವವಿದ್ಯಾಲಯದಿಂದ ಈ ಒಂದು ಕೃತಿಗೆ ಡಾಕ್ಟರೇಟ್ ಬಂದಿದೆ. ಡಾಕ್ಟರ್ ಡಿ ಗುರುಮೂರ್ತಿ ಹಾರೋಹಳ್ಳಿ ಅಂತ ಹೇಳಿ ವಿಜಯ ಕಾಲೇಜ್ ಕನ್ನಡ ವಿಭಾಗದ ಮುಖ್ಯಸ್ಥರವರು, ಅವರು ಸಂಶೋಧನೆ ಮಾಡಿ ಬರೆದಿರುವಂಥ ಪುಸ್ತಕ ಇದು. ಈ ಒಂದು ಸಂಚಿಕೆ, ಈ ಬುಕ್ಲೆಟ್ ಅಲ್ಲಿ 10 ಸಂಚಿಕೆ ಇದೆ. ಆ 10 ಸಂಚಿಕೆಗಳನ್ನು ಒಳಗೊಂಡ ಪುಸ್ತಕ ರಾಜ್ಕುಮಾರ್ ಅವರ ಸಮಗ್ರ ಬದುಕು, ಅಂದ್ರೆ ಎಲ್ಲ 10 ಅಧ್ಯಾಯ ಇದೆ. ಅವರ ಅಂದ್ರೆ ಉದಾಹರಣೆಗೆ ನಟನೆ, ಗಾಯನ, ಮತ್ತೆ ಅವರ ಪರಿಸರ, ಅವರು ಹುಟ್ಟಿ ಬೆಳೆದಿದ್ದು, ಹೋರಾಟಗಳು, ಮತ್ತೆ ಅವರು ಮತ್ತೆ ಪ್ರತಿಯೊಂದು ವಿಷಯದ ಬಗ್ಗೆ ಒಂದೊಂದು ಪುಸ್ತಕ ಇದೆ. ಹಾಗಾಗಿ ಹೆಚ್ಚಿನ ಮಾಹಿತಿ ಇರುವಂತಹ ಈ ಒಂದು ಸಮಗ್ರ ಜೀವನ ದರ್ಶನ ಮೂಡಿಸುವಂತಹ ಈ ಪುಸ್ತಕ ವಿದ್ಯಾರ್ಥಿಗಳಿಗೆ ಬಹಳ ಅನುಕೂಲ ಆಗುತ್ತೆ. ಮೇಡಮ್ ಅವರು ಡಾಕ್ಟರ್ ಪ್ರೊಫೆಸರ್ ಸೋಮಶೇಖರ್ ಅವರ ಹತ್ರ ನಾವು ಪ್ರಸ್ತಾಪ ಮಾಡಿದಾಗ ಹಾಗೂ ಮೇಡಮ್ ಕನ್ನಡ ವಿಭಾಗದ ಡಾಕ್ಟರ್ ಮಮತಾ ಮೇಡಮ್ ಅವ್ರ ಹತ್ರ ಕೇಳಿದಾಗ, ಹೇಳ್ಬಿಡ್ತೀನಿ, ಅವರು ನಮ್ಮಲ್ಲಿ ಸುಮಾರು ಕನ್ನಡವನ್ನ ಚೆನ್ನಾಗಿ ಓದಲು ಬರೆಯಲು ಬರುವಂತಹ 100 ಜನ ವಿದ್ಯಾರ್ಥಿಗಳಿದ್ದಾರೆ ಅಂತ ಹೇಳಿದ್ರು. ಹಾಗಾಗಿ ಆ ಪುಸ್ತಕಗಳನ್ನ ನಮಗೆ ಮಕ್ಕಳಿಗೆ ಕೊಟ್ಟರೆ ಅವರು ಹೆಚ್ಚಿಗೆ ಆ ಪುಸ್ತಕವನ್ನು ಓದಿ ಆ ವಿಷಯವನ್ನು ಗ್ರಹಿಸುವ ಸಾಮರ್ಥ್ಯ ಇರುವಂತಹ ಕಾರಣ ನಾವು ಇಲ್ಲಿ ಕೊಡ್ತಾ ಇದ್ದೀವಿ. ಹಾಗಾಗಿ ನಟನೆ ಮಾಡಿದ್ದಾರೆ, ನಾಟಕಗಳಲ್ಲಿ ಅಭಿನಯಿಸಿದ್ದಾರೆ, ಸಹಾಯಕ ನಿರ್ದೇಶಕ ಕೆಲಸ ಮಾಡಿ ಅವ್ರಿಗೂ ಧನ್ಯವಾದಗಳನ್ನು ಹೇಳ್ತಾ ಈ ಕಾರ್ಯಕ್ರಮಕ್ಕೆ.
ಡಾಕ್ಟರ್ ರಾಜವರ್ಧನ್ ಥರ ಆಗಬೇಕು, ಸಚಿನ್ ತೆಂಡೂಲ್ಕರ್ ಥರ ಆಗಬೇಕು, ರಾಹುಲ್ ದ್ರಾವಿಡ್ ಥರ ಆಗಬೇಕು ಅಂತ ಎಲ್ಲ ಭಾಷಣದಲ್ಲೂ ಹೇಳ್ತೀವಿ. ಟ್ರೈ ಮಾಡಿ, ಪ್ರಯತ್ನ ಪಡಿ. ನಮ್ಮ ಅಬ್ದುಲ್ ಕಲಾಂ ಅದೇ ಹೇಳ್ತಾ ಹೇಳ್ತಾ ಇದ್ದಿದ್ದಲ್ವಾ, ಕನಸು ಕಾಣಿ, ಕನಸು ಕಾಣಿ.
ನೀವು ಪ್ರತಿನಿತ್ಯ ಕನ್ಸ್ ಕಾಣ್ಬೇಕು, ಏನಾಗ್ಬೇಕು ಅಂತ ನೀವು ಕನ್ಸ್ ಕಾಣ್ಬೇಕು ಅಂತ. ಕನ್ಸ್ ಕಾಣಿದ್ರೆ ಮಾತ್ರ ನಾವು ಜೀವನ ರೂಪ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಅಬ್ದುಲ್ ಕಲಾಂ ಮಾತಾಡ್ಬೇಕಾದ್ರೆ ಒಂದ್ 2 ನಿಮಿಷ ಟೈಮ್ ಅವಕಾಶ ಸಿಕ್ಕರೆ ಮಾತಾಡ್ಬೋದಲ್ಲ. ಅವರು 3 ಗುರುಗಳನ್ನ ಇಟ್ಕೊಂಡಿದ್ರು ಅವ್ರ ಜೀವನದಲ್ಲಿ ಮುಂದೆ ಬರ್ಬೇಕಾದ್ರೆ. ಒಂದು ಅವ್ರ ತಂದೆ ಅವಲ್ ಫಕೀರ್ ಅಂತ, ಇನ್ನೊಬ್ರು 9ನೇ ಕ್ಲಾಸ್ ಕ್ಲಾಸ್ ಟೀಚರ್ ಆದಂತಹ ಸುಬ್ರಹ್ಮಣ್ಯ ಅಯ್ಯರ್, ಮೂರನೇ ಅವರು ಅವರ ಇದು ಇಲಾಖೆನಲ್ಲಿ ಅವ್ರು ಇಸ್ರೋನಲ್ಲಿ ಇದ್ರಲ್ಲ, ಆಗ ನೆಹರು ಸ್ಥಾಪನೆ ಮಾಡಿದ ಇಸ್ರೋನಲ್ಲಿ ಸತೀಶ್ ಧವನ್ ಅಂತ. ಇವರು 3 ಗುರುಗಳನ್ನ ಆದರ್ಶವಾಗಿಟ್ಟುಕೊಂಡು ಅವರ ಆದರ್ಶಗಳನ್ನ ಪಾಲನೆ ಮಾಡಿ ಇಟ್ಕೊಂಡು ಅವರ ವೃತ್ತಿ ನಿಮ್ಗೆಲ್ಲ ಗೊತ್ತಿರಬೇಕು. ರಾಮೇಶ್ವರನಲ್ಲಿ ಒಂದು ಬಡಗಿ ವೃತ್ತಿ ಅಂದ್ರೆ ಈ ಬೋಟ್ ಮಾಡ್ತಾ ಇದ್ರಲ್ಲ ಮೀನ್ ಹಿಡಿಯೋದಕ್ಕೆ, ಅದನ್ನ ಕಟ್ಟುವ ಒಂದು ವೃತ್ತಿ ಮನೆತನದವರು ಏನಾದ್ರೂ missile man, the great engineer, president of India, ಇಷ್ಟೆಲ್ಲ ಆದ್ರು. ನೀವು ಯಾಕೆ ಆಗ್ಬಾರ್ದು? ಏನಾದ್ರೂ ಒಂದು ಅದರಲ್ಲಿ ಚಿಂತೆ ಇಲ್ಲ. ನಿಮ್ಮ ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗ್ಬೇಕು. ಈಗ ಏನು ನಿಮ್ಮ ಇಲಾಖೆ ನಿಮ್ಮನ್ನೆಲ್ಲ ಕೋಆರ್ಡಿನೇಷನ್, ಸಮಾಜದಲ್ಲಿ ಉತ್ತಮ ನಾಗರಿಕರಾಗಿ ನಾವು ಬಾಳ್ಬೇಕು. ಇದು ಈ ಕಾರ್ಯಕ್ರಮದ ಒಂದು ಒಳ್ಳೆ ಸಂದೇಶದ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ನಿಮ್ಗೆಲ್ಲ ಗೊತ್ತಿದೆ, ಎಂತ ಹಾಡುಗಳು, ಒಳ್ಳೊಳ್ಳೆ ಹಾಡುಗಳು ಕೊಟ್ಟಿದ್ದಾರಲ್ಲ ಅವರು. ಕನ್ನಡ ಹಾಡು, ಎಲ್ಲಾದರೂ ಇರು ಎಂತಾದರೂ ಇರು, ಎಲ್ಲೆಲ್ಲೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ ಕನ್ನಡವೇ ನಿತ್ಯ ಅಲ್ವಾ? ಇನ್ನು ಅನೇಕ ಶಬ್ದವೇದಿ, ಒಳ್ಳೆ ಪೊಲೀಸ್ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ರು. ಅವರ ಪಾತ್ರದಲ್ಲಿ ನನಗೆ ಎರಡು ಬಹಳ ಇಷ್ಟ ಆಗ್ತದೆ. ಒಂದನೇದು ಕವಿರತ್ನ ಕಾಳಿದಾಸ. ಅದರಲ್ಲಿ ಎಂತ ಡಬಲ್ ರೋಲ್ ಅವರು ಅಂದ್ರೆ, ಒಬ್ಬ ಸಾಮಾನ್ಯ ಕುರುಬ ಆಗಿ, ಕುರುಕಾರ ಕಾಯೋನಾಗಿ, ಇನ್ನೋಸೆಂಟ್ ಆಗಿ, ಆ ದೇವಿ ಒಂದು ಆಶೀರ್ವಾದದಿಂದ ಎಂತ ಮೇಧಾವಿ ಆಗ್ತಾರೆ ನೋಡಿದ್ರಲ್ಲ ನೀವು, ಎಂತ ಎಜುಕೇಟೆಡ್ ಆಗ್ತಾರೆ, ಎಂತ ಮೇಧಾವಿ ಆಗ್ತಾರೆ ಅಂತ. ಒಬ್ಬ ಕುರುಬ ಕುರಿ ಕಾಯೋನಿಂದ ಎಂತ ಆಕ್ಟಿಂಗ್ ಅದು, ಏನಾದ್ರು ಡಿಫರೆನ್ಸ್ ಗೊತ್ತಾಗುತ್ತೆ ನಿಮ್ಗೆ? ಅಷ್ಟು ವ್ಯತ್ಯಾಸ ಗೊತ್ತಾಗದಂಗೆ ಆಕ್ಟ್ ಮಾಡ್ತಾರಲ್ಲ. ಇನ್ನೊಂದು ಭಕ್ತ ಪ್ರಹ್ಲಾದದಲ್ಲಿ ಒಬ್ಬ ಕರುಣಾಮಯಿ ತಂದೆಯಾಗಿ ಕ್ರೂರ ರಾಕ್ಷಸನಾಗಿ ಆಕ್ಟ್ ಮಾಡ್ತಾರಲ್ಲ, ಅವೆಲ್ಲ ನಾವು ಮರೆಯೋದಕ್ಕೆ ಸಾಧ್ಯನೇ ಇಲ್ಲ. ಇಂಥ ಮೇಧಾವಿ ನಟರನ್ನ ನಾವು ಜೀವನದಲ್ಲಿ ನೋಡೋದಕ್ಕೆ ಕಷ್ಟ ಸಾಧ್ಯ. ಹಿಂದೆನೂ ಹುಟ್ಟಿಲ್ಲ, ಮುಂದೆ ಹುಟ್ಟತಾರ ಇಲ್ವೋ ನಮಗೆ ಗೊತ್ತಿಲ್ಲ. ಇಂಥ ಮೇಧಾವಿ ವ್ಯಕ್ತಿಗೆ ಅವರ ಗಾಯನದಲ್ಲಿ ಅವರಿಗೆ ವಿಶೇಷ ಪ್ರಶಸ್ತಿಯನ್ನು ಕೊಟ್ಟರು. ಅವರಿಗೆ ದಾದಾ ಸಾಹೇಬ್, ಅವರಿಗೆ ನಮ್ಮ ಸ್ನೇಹಿತರು ಹೇಳಿದಂಗೆ ದಾದಾ ಸಾಹೇಬ್ ಫಾಲ್ಕೆ, ಕರ್ನಾಟಕ ರತ್ನ ಕೊಟ್ಟರು ಕುವೆಂಪು ಅವ್ರಿಗೂ ಅವರಿಗೆ ಒಟ್ಟಿಗೆ. ಇಂಥ ಮೇಧಾವಿಗಳನ್ನು ನೆನೆಸ್ಕೊಂಡು ಅವರ ಆದರ್ಶಗಳನ್ನು ಪಾಲನೆ ಮಾಡೋದ್ರಲ್ಲಿ ನಮಗೆ ಅನುಕೂಲ ಆಗ್ತದೆ. ಬಂಗಾರದ ಮನುಷ್ಯ ಚಿತ್ರ ಅವರು ಅನೇಕರ ಆ ಟೈಮಲ್ಲಿ ರಾಜೀವ್ ಅಂತ ಅವರ ಪಾತ್ರದ ಹೆಸರುಗಳನ್ನ ಇಟ್ಕೊಂಡ್ರು. ಅದೇ ರೀತಿ ಕಸ್ತೂರಿ ನಿವಾಸ ಅಂತ ಅನೇಕ ಮನೆಗಳಿಗೆ ಅವರ ಕಸ್ತೂರಿಯನ್ನು ನಾವು ಮಾಡೋಕ್ಕಾಗುತ್ತಾ? ಒಂದು ಫಿಲಿಂ ಅಂದ್ರೆ ಒಂದು 10 ಮಚ್ಚುಗಳು ಮೇಡಮ್, ಮತ್ತೆ 2 ಬಾಟ್ಲು.
ಬ್ಲಡ್ ಇಷ್ಟಿದ್ರೆ ಒಂದು ಫಿಲಿಂ ವಾರ್ನ ಮಾಡೋ ಫಿಲಿಂ ಮಾಡ್ಬಿಡ್ತಾರೆ. ಆಗ ಒಳ್ಳೆ ಸಾಹಿತಿಗಳನ್ನ ಇಟ್ಕೊಂಡು, ಚಿ ಉದಯಶಂಕರ್ ಅಂತ ಸಾಹಿತಿಗಳನ್ನ ಒಂದು ಸಮಾಜಕ್ಕೆ ಒಂದು ಒಳ್ಳೆ ಸಂದೇಶ ಕೊಡ್ಬೇಕಂತ ಫಿಲಿಂಗಳನ್ನ ಮಾಡ್ತಾ ಇದ್ರು. ಅದೆಲ್ಲ ನಾವು ನೀವು ಅನುಕರಣೆ ಮಾಡ್ಬೋದಾಗಿತ್ತು. ಇವತ್ತು ಅನುಕರಣೆ ಮಾಡೋದಕ್ಕೆ ಕಷ್ಟ ಸಾಧ್ಯ ಆಗ್ತಾ ಇದೆ. ಮಕ್ಕಳೇ, ಈ ಸಂದರ್ಭದಲ್ಲಿ ನನ್ನನ್ನು ಕರೆಸಿ ನಿಮ್ಗೆ ಎರಡು ಮಾತು.
ಪುಸ್ತಕಗಳನ್ನು ಕೊಟ್ಟರು ಇಲ್ಲಿ ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಬಾಲಕಿಯರ ಪ್ರೌಢಶಾಲೆ ಕ್ಲೂಲ್ಯಾಂಡ್ ಇಲ್ಲಿ.
ನನ್ನ ಹೆಸರು ಶ್ರೀಧರ್ ಅಂತ. ಕಾಲೇಜ್ ನಡಿಗೆ ಡಾಕ್ಟರ್ ರಾಜ್ಕುಮಾರ್ ಕನ್ನಡದ ಆಸ್ಮಿತಾ ಪುಲಿಕೇಶಿ ನಗರ ವಿಧಾನಸಭೆ ಕ್ಷೇತ್ರದಲ್ಲಿ ಇದು ಮಾಡ್ತಾ ಇದ್ದಾರೆ. ನಮ್ಮ ಮಾನ್ಯ ಎ.ಸಿ. ಶ್ರೀನಿವಾಸ ಶಾಸಕರವರು ಇದಕ್ಕೆ ಮೈನ್ ಚೀಫ್ ಗೆಸ್ಟು. ಆಮೇಲೆ ನಮ್ಮ ಟ್ರಸ್ಟ್ ಕನ್ನಡ ಮೈತ್ರಿ ಟ್ರಸ್ಟ್ನವರು ಕಾಲೇಜು ವಿದ್ಯಾರ್ಥಿಗಳಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಜೀವನ ಸಾಧನೆಯನ್ನು ಬಿಂಬಿಸಿ ಒಂದು 10 ಸಂಚಾಲಕರನ್ನು ಪುಸ್ತಕಗಳನ್ನು ವಿತರಣೆ ನನ್ನ ಪುಲಿಕೇಶಿ ನಗರ ಕ್ಷೇತ್ರದ ಎಲ್ಲ ವಿಧಾನಸಭಾ ಪದವಿ ಪೂರ್ವ ಕಾಲೇಜಿನಲ್ಲಿ ಏರ್ಪಡಿಸಲಾಗಿದೆ. ಈ ಪ್ರೋಗ್ರಾಮ್ನಲ್ಲಿ ನಮ್ಮ ACP ಸಾಹೇಬರು, ನಮ್ಮ ಸರ್ಕಲ್ಲು, ನಮ್ಮ ಎಲ್ಲ ಸ್ನೇಹಿತರು, ಎಲ್ಲ ಸ್ಕೂಲ್ ವಿದ್ಯಾರ್ಥಿನಿಯರೆಲ್ಲ ಸೇರಿ ಒಂದು ಒಳ್ಳೆ ರಾಜ್ಕುಮಾರ್ ಅವರ ಬಗ್ಗೆ ಈ ಸ್ಕೂಲ್ನಲ್ಲಿ ಒಂದು ಕ್ಲಾಸ್ ಇದನ್ನು ತಗೊಳ್ತಾ ಇದ್ದಾರೆ ಸ್ಟೂಡೆಂಟ್ಸ್ಗಳಿಗೆ, ಒಂದು ಡಿಗ್ರಿ ಸ್ಟೂಡೆಂಟ್ಸ್ಗೆ. ಇದನ್ನು ಒಳ್ಳೆಯದಾಗ ಒಳ್ಳೆ ಇದು ಒಂದು ಒಳ್ಳೆ ಇದು ಅಂತ ಈ ಪುಸ್ತಕ ರಿಲೀಸ್ ಮಾಡಿ ಪುಸ್ತಕದಲ್ಲಿ ಅವ್ರಿಗೊಂದು ಕ್ಲಾಸ್ ಮಾಡ್ತೀವಿ.
Okay sir, thank you.
Thank you.
Sir, ಇವತ್ತು ಕಾಲೇಜ್ ನಡಿಗೆ ರಾಜ್ಕುಮಾರ್ ನಡಿಗೆ ಅಂತ ಒಂದು ಪುಸ್ತಕಗಳನ್ನು ವಿತರಣೆ ಮಾಡಿದರು. ಹೇಳಿ ಸರ್, ಈ ಕಾರ್ಯಕ್ರಮ ಬಗ್ಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಇವತ್ತು ಇಲ್ಲಿ ಜಂಟಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ರು ನಮ್ಮ ಕಾಲೇಜಲ್ಲಿ. ಒಂದು ಮಾರ್ಷಲ್, ನಮ್ಮ ಸ್ಟೂಡೆಂಟ್ಸ್ ಮಾರ್ಷಲ್ಗೆ ಕ್ಯಾಪಿಂಗ್ ಸೆರೆಮನಿ ಒಂದು, ಇನ್ನೊಂದು ರಾಜ್ಕುಮಾರ್ ಸಮಗ್ರ ಜೀವನದ ಪುಸ್ತಕಗಳನ್ನು ಬಿಡುಗಡೆ ಮಾಡಿದ್ದಾರೆ. ಎರಡೂ ಸಮಾಜಮುಖಿ ಮತ್ತು ಸದುದ್ದೇಶದ ಕಾರ್ಯಕ್ರಮಗಳು. ಇಂಥ ಕಾರ್ಯಕ್ರಮಗಳು ಈ ರಾಜ್ಯಕ್ಕೆ ಇದೊಂದು ಮಾದರಿ ಕಾರ್ಯಕ್ರಮ. ಇದನ್ನು ಕರ್ನಾಟಕ ರಾಜ್ಯಾದ್ಯಂತ ಮಾಡಿದ್ರೂ ಚೆನ್ನಾಗಿರುತ್ತೆ. ಮತ್ತು ಈ ಕಾರ್ಯಕ್ರಮ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋದಕ್ಕೆ ಇದರಿಂದ ನಮ್ಮ ಪೊಲೀಸ್ ಇಲಾಖೆಗೂ ಭಾಳ ಉಪಯುಕ್ತ ಆಗಿರ್ತದೆ. ಅದೇ ರೀತಿ ಕೆಲವರು ಇವರು ಅದು ಸ್ಪಾನ್ಸರ್ ಮಾಡಿದ್ದಾರೆ ರಾಜ್ಕುಮಾರ್ ಪುಸ್ತಕಕ್ಕೆ, ಅವ್ರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸ್ತೀನಿ. ಇಂಥದೇ ಪುಸ್ತಕಗಳನ್ನು ಓದ್ತಾ ಇದ್ದರೆ ಕನ್ನಡ ಅಸ್ಮಿತೆ ಬೆಳೆಯುತ್ತೆ. ಕನ್ನಡದ ಸಾರಸ್ವತ ಲೋಕನು ಭಾಳ ಒಂದು ಅಭಿವೃದ್ಧಿ ಕಡೆ ಹೋಗ್ತದೆ. ಇವತ್ತೇನು ಕನ್ನಡದಲ್ಲಿ ಕನ್ನಡ ಮಾತಾಡೋದಕ್ಕೆ ಹಿಂಜರಿಕೆ ಆಗ್ತಾ ಇದೆ ಕನ್ನಡದ ಬೆಂಗಳೂರಲ್ಲಿ, ಇಂಥ ಕಾರ್ಯಕ್ರಮಗಳಿಂದ ಭಾಳ ಉಪಯುಕ್ತ ಆಗ್ತದೆ ಅಂತ ನಾನು.